ಒಂದು ಎಕರೆಯಲ್ಲಿ 100 ಬೆಳೆಗಳನ್ನ ಬೆಳೆಯೋದು. ಅದರಲ್ಲಿ 40 ಪ್ರಕಾರದ ತರಕಾರಿಗಳು, ಕಂದವರ್ಗ ಒಂದು 10 ಪ್ರಕಾರ, ಪರ್ಣವರ್ಗ 10 ಪ್ರಕಾರ, ಬಳ್ಳಿ ವರ್ಗ ಒಂದು 10 ಪ್ರಕಾರ, ಕಾಯಿ ವರ್ಗ ಒಂದು 10 ಪ್ರಕಾರ. ಕಂದವರ್ಗ ಅಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ, ಗಾಜರೆ, ಪೊಟ್ಯಾಟೊ, ಬೀಟ್ರೂಟು, ಗೆಣಸು, ಇಂಥವು 10 ಪ್ರಕಾರ. ಕಾಯಿ ವರ್ಗ ಅಂದ್ರೆ ಮೆಣಸಿನಕಾಯಿ, ಬದ್ನಿಕಾಯಿ, ಟೊಮೆಟೊ, ಬೆಂಡಿಕಾಯಿ, ಇಂಥ ಒಂದು 10. ಆಮೇಲೆ ಬಳ್ಳಿ ವರ್ಗ ಹಾಗಲಕಾಯಿ, ಹೀರಿಕಾಯಿ, ತಿಪ್ರೆಕಾಯಿ, ಇಂಥವೆಲ್ಲ ಅವೊಂದು 10. ಎಲ್ಲವೂ 12 ತಿಂಗಳಲ್ಲಿ ಇವೆಲ್ಲವೂ ಬರ್ತವೆ. ಆಮೇಲೆ ಸಣ್ಣ ಧಾನ್ಯಗಳು, ದೊಡ್ಡ ಧಾನ್ಯಗಳು, ತೃಣಧಾನ್ಯಗಳು. 1 ಎಕರೆ ಭೂಮಿ, ಅದರಲ್ಲೇ ಒಂದು ಮನೆ, ಅದರಲ್ಲೇ ಒಂದು ಚಿಕ್ಕ ಕೊಟ್ಟಿಗೆ, 2 ಹಸುಗಳು, ಆ ಹಸುಗಳಿಗಾಗಿ ಒಂದು ಗೊಬ್ಬರ ಗ್ಯಾಸು, ಮೇಲೆ ಸೋಲಾರ್ ಲೈಟು, ಇದೆಲ್ಲ ಬೆಳೀತಾ ಕೋಟ್ಯಾಧೀಶನಿಗೂ ಸಹಿತ ತಿನ್ಲಿಕ್ಕೆ ಸಿಗದಷ್ಟು ತರಕಾರಿಗಳು, ಧಾನ್ಯಗಳು ಅವನ ಹೊಲದಲ್ಲಿ. ಅವನು ಕೇವಲ ಬಟ್ಟೆ, ಚಪ್ಪಲಿ, ಉಪ್ಪು, ಕಡ್ಡಿ ಪೆಟ್ಟಿಗೆ ಮತ್ತು ವಾಷಿಂಗ್ ಪೌಡರ್, ಇಂಥ 4-6 ವಸ್ತುಗಳನ್ನು ಬಿಟ್ಟರೆ ಯಾವ ವಸ್ತುವನ್ನು ತರುವ ಅವಶ್ಯಕತೆ ಇಲ್ಲ ರೈತನಿಗೆ.